ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಶಿವರಾಜ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀನಪ್ಪ ಅಂತ ಹೇಳಿದಾದರೆ, ಪ್ರತಿದಿನ ration card ತಿದ್ದುಪಡಿ ಮಾಡೋದಕ್ಕೆ ಓಪನ್ ಇರುತ್ತೆ ಸ್ನೇಹಿತರೆ. ಅದ್ರ ಜೊತೆಗೆ ಸಂಜೆ ಟೈಮಲ್ಲಿ ration card ಕರೆಕ್ಷನ್ನ ಅರ್ಜಿ ಸಲ್ಲಿಸಿರ್ತೀರಲ್ಲ, ಅದನ್ನು ಅಪ್ರೂವಲ್ ಮಾಡೋದಕ್ಕೆ ಕೂಡ ಇರುತ್ತೆ ಸ್ನೇಹಿತರೆ. ಸೊ ಈಗ ಉದಾಹರಣೆಗೆ ನಾನು ಒಂದು ಕ್ಲಿಯರ್ ಮಾಡ್ಕೊಂಡಿರೋದು ತೋರಿಸ್ತೀನಿ ನೋಡಿ ಸ್ನೇಹಿತರೆ ಇಲ್ಲಿ. ಓಕೆ, ಇಲ್ಲಿ ಆಹಾರ ವೆಬ್ಸೈಟಿಗೆ ಬಂದಿದ್ದೀನಿ. ಈ ಸ್ಟೇಟಸ್ ಅಂತ ಕ್ಲಿಕ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಅಮೆಂಡ್ಮೆಂಟ್ ರಿಕ್ವೆಸ್ಟ್ ಸ್ಟೇಟಸ್ ಅಂತ ಇದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ಕರ್ನಾಟಕದಲ್ಲಿ ಇರುವಂತಹ ಎಲ್ಲ ಜಿಲ್ಲೆಗಳ ಹೆಸರುಗಳು ತೋರಿಸುತ್ತೆ. ಸೊ ಇದರಲ್ಲಿ ನಿಮ್ಮ ಯಾವ ಜಿಲ್ಲೆ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಈಗ ನಾನು ಇಲ್ಲಿ ಕಲಬುರಗಿ ಮತ್ತು ಬೆಂಗಳೂರು ಡಿವಿಷನ್ಸ್ ಅಂತ ಬರುತ್ತೆ. ಸೊ ಇದರಲ್ಲಿ ಬರುತ್ತೆ. ಸೊ ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ ನಾನು. ಓಕೆನಾ, ಇಲ್ಲಿ ಟೈಮಿಂಗ್ ಕೂಡ ನೋಡ್ತಾ ಇರ್ಬೋದು, 11/7/2024ಕ್ಕೆ ನಾನು ಈಗ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಅಮೆಂಡ್ಮೆಂಟ್ ರಿಕ್ವೆಸ್ಟ್ ಅಂತ ಬರುತ್ತೆ, ಪಡಿತರ ಚೀಟಿಯ ಬದಲಾವಣೆ ಕೋರಿಕೆಯ ಸ್ಥಿತಿ ಅಂತ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಓಕೆನಾ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಇಲ್ಲಿ ಎರಡು ಆಪ್ಷನ್ ಕೇಳುತ್ತೆ. RC number ಆದರೆ, ಅಂದರೆ ration card ನಂಬರ್ ಆದರೂ ಎಂಟ್ರಿ ಮಾಡ್ಕೊಳ್ಳಿ, ಅಥವಾ ಅಕ್ನಾಲೆಜ್ಮೆಂಟ್ ನಂಬರ್ ಆದರೂ ಎಂಟ್ರಿ ಮಾಡ್ಕೊಳ್ಳಿ ಅಂತ ಬರುತ್ತೆ. ಸೊ ಈಗ ನಾನು ಅಕ್ನಾಲೆಜ್ಮೆಂಟ್ ನಂಬರ್ನ ಎಂಟ್ರಿ ಮಾಡ್ಕೊಳ್ತೀನಿ ಸ್ನೇಹಿತರೆ. ಸೊ ನಾನು ಈಗಾಗಲೇ ಆಲ್ರೆಡಿ ಕಾಪಿ ಮಾಡ್ಕೊಂಡಿದ್ದೀನಿ, ಇದನ್ನು ಪೇಸ್ಟ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಪೇಸ್ಟ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ಇಲ್ಲಿ ಗೋ ಅಂತ ಕೊಡ್ತಾ ಇದ್ದೀನಿ. ಗೋ ಅಂತ ಕೊಟ್ಟ ನಂತರ ಇಲ್ಲಿ ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಕ್ರಿಯೇಟೆಡ್ ಬೈ ಪಬ್ಲಿಕ್ ಅಂತ ಇದೆ. ಸ್ಟೇಟಸ್ ಏನಿದೆ ಸ್ನೇಹಿತರೆ, ಅಪ್ರೂವ್ಡ್ ಅಂದರೆ ಅನುಮೋದಿಸಲಾಗಿದೆ ಅಂತ ತೋರಿಸ್ತಾ ಇದೆ ಸ್ನೇಹಿತರೆ. ಇದು ಯಾವಾಗ ರಿಕ್ವೆಸ್ಟ್ ಹಾಕಿತ್ತಪ್ಪ ಅಂತ ಹೇಳಿದಾದರೆ ಸೆಪ್ಟೆಂಬರ್ 26, 2022ರಲ್ಲಿ ಹಾಕಿತ್ತು ಸ್ನೇಹಿತರೆ. ಅದು ಡಿಸ್ಪೋಸ್ ಆಗಿರೋದು ಯಾವತ್ತು ಅಂದರೆ ಕ್ಲಿಯರ್ ಆಗಿರೋದು ಯಾವತ್ತು ಅಂತ ಹೇಳೋದಾದರೆ ಜುಲೈ 10, 2024 ನಿನ್ನೆ ಸಂಜೆ, ಅಂದರೆ ನಿನ್ನೆ ಸ್ನೇಹಿತರೆ. ಇವಾಗ 11ನೇ ತಾರೀಕು ರೆಕಾರ್ಡ್ ಮಾಡ್ತಾ ಇದ್ದೀನಿ ನಾನು. ಸೊ ಅಂದರೆ 10ನೇ ತಾರೀಕಿಗೆ ಕ್ಲಿಯರ್ ಆಗಿದೆ, ಅಂದರೆ ನಿನ್ನೆ ಸಂಜೆ 7 ಗಂಟೆ ಸಮಯದಲ್ಲಿ ಕ್ಲಿಯರ್ ಆಗಿದೆ ಸ್ನೇಹಿತರೆ. ಓಕೆನಾ, ಸೊ ಈ ಥರ ಡೈಲಿ ಕ್ಲಿಯರ್ ಮಾಡೋದಕ್ಕೆ ಇದೆ. ಅಂದರೆ ration card ತಿದ್ದುಪಡಿ ಏನಾದರೂ ಸರ್ವಿಸ್ ಹಾಕಿರ್ತೀರಲ್ಲ ಅರ್ಜಿಯನ್ನು, ಸೊ ಅದನ್ನು ಅನುಮೋದನೆ ಮಾಡೋದಕ್ಕೆ ಡೈಲಿ ಸಂಜೆ ಟೈಮಲ್ಲಿ ಇರುತ್ತೆ ಸ್ನೇಹಿತರೆ. ಓಕೆನಾ, ಸೊ ನೀವೇನಾದರೂ ರೇಷನ್ ಕಾರ್ಡ್ನಲ್ಲಿ ಕರೆಕ್ಷನ್ನ ಮಾಡೋದಕ್ಕೆ ಅಪ್ಲೈ ಮಾಡಿರ್ತೀರಂದರೆ ಆದಷ್ಟು ಬೇಗನೆ ನಿಮ್ಮ ಒಂದು ಫುಡ್ ಆಫೀಸಿಗೆ ಹೋಗ್ಬಿಟ್ಟು ಕ್ಲಿಯರ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆನಾ, ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಯಿತು ಅಂತ ನಾನು ಭಾವಿಸ್ತೀನಿ ಸ್ನೇಹಿತರೆ. ಸೊ ಇದೇ ರೀತಿಯಾದ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ಒಂದು ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ಸ್ನೇಹಿತರೆ. ತುಂಬ ಧನ್ಯವಾದಗಳು.